ಹಾಯ್, ಹಲೋ, ನಮಸ್ತೆ, welcome back to my Suma lifestyle and makeover YouTube channel. ನೋಡಿ, ಹೊಸಬ್ರು ಯಾರೆಲ್ಲ ಯೂಟ್ಯೂಬರ್ಸ್ ಆಗಿದ್ರೆ ಸೊ ಅವರಿಗೆ 1000 ಸಬ್ಸ್ಕ್ರೈಬರ್ ಹಾಗೆಯೇ 4000 ವಾಚ್ ಅವರು ಕಂಪ್ಲೀಟ್ ಮಾಡೋದಕ್ಕೆ ಯಾರಿಗಾಗಿರೋದಿಲ್ಲ. ಸೊ ಅಂಥವ್ರು ಕೂಡ ಸೊ ಈ ವಿಡಿಯೋ ನೋಡಿ, ಸೊ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಹಾಗೆಯೇ 15 ದಿನದಲ್ಲಿ, ಕೇವಲ 15 ದಿನದಲ್ಲೇ ನಿಮ್ಮ ಒಂದು ಚಾನಲ್ನಲ್ಲಿ ಸೊ ಮಾನಿಟೈಸ್ ಕೂಡ ಮಾಡ್ಕೋಬೋದು. ಈ ಟ್ರಿಕ್ಸ್ನ ಬಳಸಿ ನೋಡಿ, ಸೊ ತುಂಬಾನೇ ಯೂಸ್ಫುಲ್ ಆಗಿದೆ. ಸೊ ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನಾನು ಹಾಕೋ ಎಲ್ಲ ನೋಟಿಫಿಕೇಶನ್ ಕೂಡ ಮೊದಲಿಗೆ ನಿಮ್ಮ ಒಂದು ಚಾನಲಲ್ಲಿ ಬರುತ್ತೆ. ಸೊ ಹಾಗಿದ್ರೆ ವಿಡಿಯೋನ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ನನ್ನ ಒಂದು ಚಾನಲ್ನಲ್ಲೇ ನೀವು ಗಮನಿಸ್ಬೋದು. ಸೊ ನಾನು ಎಷ್ಟು ವಿಡಿಯೋಸ್ ಹಾಕಿದ್ದೀನಿ, ಸೊ ಹಾಗೆಯೇ ಎಷ್ಟು ಶಾರ್ಟ್ಸ್ ಹಾಕಿದ್ದೀನಿ, ಸೊ ಹಾಗೆಯೇ ಎಷ್ಟು ಎಫರ್ಟ್ ಇದೆ ಅಂತೇಳಿ. ಸೊ ಅಲ್ವಾ? ಸೊ ನೋಡಿ, ಇವಾಗ ಸ್ಕ್ರೀನ್ ಪಕ್ಕದಲ್ಲೇ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ಎಷ್ಟು ವಿಡಿಯೋಸ್ ಹಾಕಿದ್ದೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೀವು ಚೆಕ್ ಮಾಡ್ಬೋದು. ಸೊ ಇದರಲ್ಲಿ 2300 ಅಷ್ಟು ವಿಡಿಯೋಸ್ ಹಾಕಿದ್ದೀನಿ. ಸೊ ಈ ಕಡೆ ನೀವು ನೋಡ್ಬೋದು ಸಬ್ಸ್ಕ್ರೈಬರ್ ಎಷ್ಟಿದ್ದಾರೆ ಅಂತ ಹೇಳಿ. ಸೊ 2710 ಇದೆ. ಸೊ ಅಂದರೆ ನೀವು ಯೋಚನೆ ಮಾಡಿ, ಸೊ ನಾನು ಎಷ್ಟು ಎಫರ್ಟ್ ಹಾಕಿರ್ಬೋದು ಸೊ ಈ ಒಂದು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ. ಅಂದರೆ ನೀವು ಪ್ರತಿದಿನ ವೀಡಿಯೋಸ್ ಹಾಕ್ತಾ ಬರಬೇಕು, ಪ್ರತಿದಿನ ಡೇ ಬೈ ಡೇ ವೀಡಿಯೋಸ್ ಹಾಕ್ತಾ ಬರಬೇಕು. ಸೊ ಹಾಗಿದ್ರೆ ಮಾತ್ರ ನಿಮ್ಮ ಒಂದು ಚಾನಲ್ನಲ್ಲಿ ಸೊ ನೀವು ಬೇಗನೆ ವಾಚ್ ಅವರ್ ಆಗುತ್ತೆ. ಸೊ ಆಮೇಲೆ ಸಬ್ಸ್ಕ್ರೈಬರ್ ಕೂಡ ಇನ್ಕ್ರೀಸ್ ಆಗುತ್ತೆ. ಮತ್ತೆ ಅತಿ ಹೆಚ್ಚು ಶಾರ್ಟ್ಸ್ನ ವೀಡಿಯೋಸ್ನ ಹಾಕೋದನ್ನ ಮರಿಬೇಡಿ. ಸೊ ಶಾರ್ಟ್ಸ್ ವೀಡಿಯೋಸು ದಿನದಲ್ಲಿ ಡೈಲಿ ಒಂದು 2ರಿಂದ 3 ಹಾಕಿ. ವಿಡಿಯೋ ಮಾತ್ರ ಲೆಂತಿ ವಿಡಿಯೋ ದಿನದಲ್ಲಿ ಒಂದು ವಿಡಿಯೋನ ಸೊ ಅಪ್ಲೋಡ್ ಮಾಡ್ತಾ ಬನ್ನಿ. ಸೊ ಅದು ಲೆಂತಿ ವಿಡಿಯೋ ಆಗಿರಬೇಕು, ಒಂದು 15 ಮಿನಿಟ್ಸ್ಗಿಂತ ಸ್ವಲ್ಪ ಜಾಸ್ತಿ ಇದ್ರೆ ಸೊ ಒಳ್ಳೇದು ಅಂತಾನೆ ಹೇಳ್ಬೋದು. ಅದು ನಿಮಗೆ ವಾಚ್ ಅವರ್ಗೆ ಕೌಂಟ್ ಆಗುತ್ತಾ ಹೋಗುತ್ತೆ. ಸೊ ಮತ್ತೆ ಯಾರು ಕೂಡ ಈ ಒಂದು ಟ್ರಿಕ್ಸ್ನ ಹೇಳಿರಲ್ಲ. ಸೊ ಏನಂತ ಹೇಳಿದ್ರೆ, ಸೊ ವಾಚ್ ಅವರ್ ವಿಡಿಯೋಸಿಂದ ಹಾಗೆಯೇ ಶಾರ್ಟ್ಸಿಂದ ಸಬ್ಸ್ಕ್ರೈಬರ್ ಗೇನ್ ಆಗ್ತಾರೆ, ಮತ್ತೆ ವಿಡಿಯೋಸಿಂದ ಸೊ ವಾಚ್ ಅವರ್ ಕೂಡ ಬರುತ್ತೆ, ಹಾಗೆಯೇ ಸಬ್ಸ್ಕ್ರೈಬರ್ ಕೂಡ ಎಂಟ್ರಿ ಆಗ್ತಾ ಹೋಗುತ್ತೆ. ಸೊ ಹಾಗೆಯೇ ಇಲ್ಲಿ ನೀವು ನೋಡ್ಬೋದು, ನಾನು ಅಷ್ಟೊಂದು ವಿಡಿಯೋಸ್ ಹಾಕಿದ್ದೀನಲ್ಲ, ಅಷ್ಟೊಂದು ವಿಡಿಯೋಸ್ಗೆ ಒಂದೊಂದು ಸಬ್ಸ್ಕ್ರೈಬರ್ ಅಂದರೂ ಕೂಡ ನನ್ನ ಚಾನಲ್ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ಸೊ ಹಾಗಾಗಿ ಹೇಳ್ತಿದ್ದೀನಿ, ಸೊ ಆದಷ್ಟು ನೀವು ಡೈಲಿ ವಿಡಿಯೋಸ್ನ ಹಾಕ್ತಾ ಬನ್ನಿ. ಹಾಗೆಯೇ ಟ್ರೆಂಡಿಂಗ್ ಇರೋ ಅಂತಹ ಶಾರ್ಟ್ಸ್ನ ಸೆಲೆಕ್ಟ್ ಮಾಡಿ ಹಾಕಿ. ಮತ್ತೆ ಇವಾಗ ಏನು ಟ್ರೆಂಡಿಂಗ್ ಆಗಿದೆ, ಸೊ ಏನೇನು ಜನ ಕೇಳ್ತಾ ಇದ್ದಾರೆ, ಸೊ ಅದ್ರ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡಿ ಸೊ ವಿಡಿಯೋಸ್ನ ಹಾಕ್ತಾ ಬಂದ್ರೆ ಸೊ ಪಕ್ಕ ವಿಡಿಯೋ ವೈರಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗೆಯೇ ಡೇ ಬೈ ಡೇ ನಮ್ಮ ಒಂದು ವಾಚ್ ಅವರ್ ಕೂಡ ಸೊ ಕಂಪ್ಲೀಟ್ ಆಗುತ್ತೆ.
ಸೊ ಅಲ್ವಾ? ಸೊ ಈ ಥರ ನಾವು ಥಿಂಕ್ ಮಾಡಬೇಕು. ಸೊ ಏನು ನಾವು ವಿಡಿಯೋ ಹಾಕಿದ್ರೆ, ಯಾವ ರೀತಿ ಕಂಟೆಂಟ್ ಮೇಲೆ ನಾವು ವಿಡಿಯೋನ ಹಾಕಿದ್ರೆ ಸೊ ಇಲ್ಲಿ ವ್ಯೂಸ್ ಬರುತ್ತೆ ಅನ್ನೋದ್ರ ಬಗ್ಗೆ. ಸೊ ಹಾಗೆಯೇ ಶಾರ್ಟ್ಸ್ ವಿಡಿಯೋನು ಕೂಡ ಟ್ರೆಂಡಿಂಗಲ್ಲಿ ಶಾರ್ಟ್ಸ್ನ ಹುಡುಕಿ. ಸೊ ನಿಮಗೇನಾದರೂ ಟ್ರೆಂಡಿಂಗ್ ಶಾರ್ಟ್ಸ್ ಎಲ್ಲಿ ಸಿಗುತ್ತೆ, ಹಾಗೆಯೇ ಯಾವ ರೀತಿ ಕಂಟೆಂಟ್ ಮೇಲೆ ನಾವು ವಿಡಿಯೋ ಮಾಡಿದ್ರೆ ಸೊ ವ್ಯೂಸ್ ಬರುತ್ತೆ ಅನ್ನೋದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಸೊ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಹಾಗೆಯೇ ಕಮೆಂಟಲ್ಲಿ ತಿಳಿಸಿ, ಸೊ ಯಾವ ರೀತಿ ವಿಡಿಯೋಸ್ನ ಮಾಡಿದ್ರೆ ವ್ಯೂಸ್ ಬರುತ್ತೆ ಅನ್ನೋದು ಕೂಡ ಸೊ ಟಿಪ್ಸ್ನ ತಿಳಿಸ್ತಾ ಹೋಗ್ತೀನಿ. ಇನ್ನೊಂದೇನಂತ ಹೇಳಿದ್ರೆ, ನಿಮ್ಮ ಒಂದು ವಿಡಿಯೋ ಕ್ಲಾರಿಟಿ ಸೊ ಮೇನ್ ಆಗಿ ಚೆನ್ನಾಗಿದ್ರೆ ಸೊ ಪಕ್ಕ ವ್ಯೂಸ್ ಕೂಡ ಅದಕ್ಕೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ನಿಮ್ಮ ಮಾತು ಸೊ ಎಷ್ಟು ಸ್ಪಷ್ಟವಾಗಿರುತ್ತೋ ಅಷ್ಟು ಜನಗಳಿಗೆ ಇಷ್ಟ ಆಗೋ ರೀತಿಯಾಗಿ ನೀವು ಸ್ಪೀಚ್ನ ಕೊಡಬೇಕಾಗುತ್ತೆ. ಸೊ ಹಾಗೆಯೇ ಇವಾಗಿನ ಒಂದು ಟ್ರೆಂಡಿಂಗ್ ಏನು ನಡೀತಾ ಇದೆ, ಸೊ ನೋಡ್ಬೋದು ನೀವು, ಬಿಗ್ ಬಾಸ್ ನಡೀತಾ ಇದೆ ಅಲ್ವಾ, ಕನ್ನಡ ಸೀಸನ್ ಬಿಗ್ ಬಾಸ್ 12 ನಡೀತಾ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ಮಾತಾಡಿ ನೀವು ಸೊ ಅತಿ ಹೆಚ್ಚಿನ ವ್ಯೂಸ್ ಪಡ್ಕೋಬೋದು. ಸೊ ಎಷ್ಟು ಒಳ್ಳೊಳ್ಳೆ ಟ್ರೆಂಡ್ಸ್ಗಳಿದಾವೆ, ಸೊ ಎಷ್ಟು ಒಳ್ಳೊಳ್ಳೆ ಕಂಟೆಂಟ್ ನಮ್ಮ ಸುತ್ತಮುತ್ತನೇ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ನಾವು ಮಾತಾಡಿ ಒಳ್ಳೆ ವ್ಯೂಸ್ನ ಪಡ್ಕೋಬೋದು. ಹಾಗೆಯೇ ಮತ್ತೆ ನೀವು ಲೈವ್ ಏನಾದರೂ ಲೈವ್ ಮಾಡೋದಿದ್ರೆ, ಸೊ ಇಂಟ್ರೆಸ್ಟ್ ಇದ್ರೆ ಲೈವ್ ಕೂಡ ಮಾಡ್ಬೋದು. ಸೊ ಲೈವ್ ನಿಮಗೆ ಫೇಸ್ ಲೈವ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ, ಸೊ ಹಾಗೆ ಫೇಸ್ ಲೈವ್ ಇಲ್ದಲೇ ಕೂಡ ಸೊ ನನ್ನ ಒಂದು ಲೈವ್ನ ನೀವು ಅಬ್ಸರ್ವ್ ಮಾಡಿದ್ರೆ ನೋಡ್ಬೋದು. ಸೊ ಅದರಲ್ಲಿ ನಾನು ಫೇಸ್ ಲೈವೇ ಮಾಡಿಲ್ಲ, ಸೊ ಹಾಗೆಯೇ ಲೈವ್ ಮಾಡಿದ್ದೀನಿ. ಸೊ ಹಾಗೆ ಜನಗಳಿಗೆ ಅಟ್ರಾಕ್ಟಿವ್ ಆಗಿ ಮಾತನಾಡಿಸ್ಬೇಕು. ಸೊ ಅವರೆಲ್ಲ ಆದಷ್ಟು ನೀವು ಲೈವಲ್ಲಿ ಸೊ ಅವರು ನಿಮ್ಮ ಲೈವಲ್ಲಿ ಸ್ಟೇ ಆಗಬೇಕು. ಸೊ ಆ ರೀತಿ ನೀವು ಮಾತನಾಡೋದಕ್ಕೆ ಪ್ರಯತ್ನ ಮಾಡಿ. ಸೊ ಹಾಗೆ ಕೆಲವೊಂದು ಜನರಲ್ ನಾಲೆಡ್ಜ್ ಕ್ವಶನ್ಸ್ಗಳಿದ್ದಾವೆ. ಸೊ ಅದ್ರ ಬಗ್ಗೆ ಅವರಲ್ಲಿ ಚರ್ಚೆ ಮಾಡಿ. ಸೊ ಆವಾಗ ಅವರು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಆವಾಗ ಇನ್ನೂ ನಮ್ಮ ಲೈವಲ್ಲಿ ಅವರು ಇರ್ತಾರೆ. ಸೊ ಆವಾಗ ವಾಚ್ ಅವರು ಕೂಡ ಸೊ ಕಂಪ್ಲೀಟ್ ಆಗುತ್ತೆ. ಇದು ಕೂಡ ಒಂದು ಒಳ್ಳೆ ಒಂದು ಐಡಿಯಾ ಅಂತಾನೆ ಹೇಳ್ಬೋದು. ಸೊ ಆಮೇಲೆ ಏನು ನಾವು ವಿಡಿಯೋ ಹಾಕಿರ್ತೀವಲ್ವ, ಸೊ ಆ ವಿಡಿಯೋಗೆ ಕಮೆಂಟ್ ಮಾಡ್ತಾರೆ. ಸೊ ಕಮೆಂಟ್ ಮಾಡಿದಾಗ ನಾವು ಆದಷ್ಟು ಅವರಿಗೆಲ್ಲರಿಗೂ ರೆಸ್ಪಾನ್ಸ್ ಮಾಡೋದಕ್ಕೆ ಸೊ ಪ್ರಯತ್ನ ಮಾಡಬೇಕು. ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ಸೊ ಅವರು ನಮ್ಮ ಜೊತೆ ಕನೆಕ್ಟ್ ಆಗೋದಿಲ್ಲ. ಕನೆಕ್ಟ್ ಆಗಲಿಲ್ಲ ಅಂದರೆ ಸೊ ನಮ್ಮ ವಿಡಿಯೋಸ್ ನೋಡೋದಕ್ಕೆ ಅವಾಯ್ಡ್ ಮಾಡ್ತಾರೆ. ಸೊ ಅನ್ಸಬ್ಸ್ಕ್ರೈಬ್ ಕೂಡ ಆಗ್ಬೋದು. ಸೊ ಹಾಗಾಗಿ ಏನು ಕಮೆಂಟ್ ಮಾಡ್ತಾರೆ ಅದಕ್ಕೆ ರೆಸ್ಪಾನ್ಸ್ ಮಾಡಿ. ಸೊ ಆಯ್ತಾ? ಸೊ ಇದಿಷ್ಟು ನ್ಯೂ ಯೂಟ್ಯೂಬರು ಸೊ ಕಲೀಲೇಬೇಕಾಗಿರುವಂತಹ ವಿಷಯ. ಸೊ ಹಾಗೆಯೇ ಮತ್ತೆ ನೀವು ವಿಡಿಯೋ ಮಾಡಿರ್ತೀರಲ್ವಾ, ಸೊ ಆ ಒಂದು ವಿಡಿಯೋನ ಸೊ ನಿಮ್ಮ ಇನ್ಸ್ಟಾ ಪೇಜಿಗಾಗಿರ್ಬೋದು, ಫೇಸ್ಬುಕ್ ಪೇಜಿಗಾಗಿರ್ಬೋದು ಲಿಂಕ್ನ ಶೇರ್ ಮಾಡಿ. ಶೇರ್ ಮಾಡಿದ ನಂತರ ಸೊ ಶೇರ್ ಮಾಡಬೇಕು ಅಂತ ಹೇಳಿದ್ರೆ ಆ ಒಂದು ID public ಆಗಿದ್ರೆ ಸೊ ಬಹಳನೇ ಒಳ್ಳೇದು. ಯಾಕೆಂತ ಹೇಳಿದ್ರೆ ಸೊ ಸುಮಾರಷ್ಟು ಜನ ನೋಡ್ತಾರೆ, ಸೊ ಕ್ಲಿಕ್ ಮಾಡಿ ನೋಡ್ತಾರೆ. ಸೊ ಹಾಗೇನೆ ನಿಮ್ಮ ಒಂದು ಕಾಂಟ್ಯಾಕ್ಟ್ ಅಲ್ಲಿ ಯಾರಿದ್ದಾರೆ, ಸೊ ಅವ್ರು ನೋಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಸೊ ನೋಡಿ, ಇಷ್ಟ ಇದ್ರೆ ಅವ್ರಿಗೂ ಕೂಡ ಸೆಂಡ್ ಮಾಡ್ಬೋದು. ಸೊ ಈ ರೀತಿನೂ ಕೂಡ ನಾವು ವಾಚ್ ಅವರ್ನ ಸೊ ಗೇನ್ ಮಾಡ್ಕೋಬೋದು. ಇದರಿಂದ ತುಂಬಾನೇ ಯೂಸ್ ಆಗುತ್ತೆ ನಿಮ್ಗೆ. ಮತ್ತೆ ನೀವು ವಿಡಿಯೋ ಅಪ್ಲೋಡ್ ಮಾಡುವಾಗ ಸರಿಯಾದ ರೀತಿಯಲ್ಲಿ ನಾವು ವಿಡಿಯೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅದು ಹೇಗೆ ಅಂತೇಳಿ ಸೊ ನಾನು ಹಳೆ ಒಂದು ವಿಡಿಯೋದಲ್ಲಿ ಸೊ ಹೇಗೆ ವಿಡಿಯೋನ ಅಪ್ಲೋಡ್ ಮಾಡೋದು ಅದ್ರ ಬಗ್ಗೆನೂ ಕೂಡ ಸೊ ಹಾಕಿದ್ದೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಸೊ ಹಾಗೆಯೇ ಏನಾದರೂ ಡೌಟ್ ಇದ್ರೆ ಕೂಡ ಸೊ ನನ್ನ ಒಂದು ಲೈವ್ ಇರುತ್ತೆ, ಸೊ ಅಲ್ಲಿ ಬಂದು ಕೂಡ ನೀವು ಕೇಳ್ಬೋದು. ಡೈಲಿ ವಿಡಿಯೋ ಕಂಪಲ್ಸರಿ ವಿಡಿಯೋನ ಅಪ್ಲೋಡ್ ಮಾಡಿ. ಸೊ ಹಾಗೆಯೇ ನಿಮ್ಮ ಒಂದು ವಿಡಿಯೋ ಓನ್ ಕಂಟೆಂಟ್ ಆಗಿದ್ರೆ ಸೊ ತುಂಬಾನೇ ಒಳ್ಳೆಯದು. ಇದರಿಂದ ಯಾವುದೇ ರೀತಿ ನಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗೋದಿಲ್ಲ. ನೀವು 1000 ಸಬ್ಸ್ಕ್ರೈಬರ್ ಹಾಗೆ 4000 ವಾಚ್ ಅವರ್ ಬಗ್ಗೆ ಸೊ ಅದ್ರ ಬಗ್ಗೆ ಯೋಚನೆ ಬಿಟ್ಬಿಡಿ. ಸೊ ನೀವು ವಿಡಿಯೋ ಹಾಕೋದ್ರಲ್ಲಿ ಅತಿ ಹೆಚ್ಚು ಗಮನನ ಕೊಡಿ. ಸೊ ಡೈಲಿ ವಿಡಿಯೋಸ್ ಹಾಕ್ಲೇಬೇಕು. ಈ ರೀತಿ ಮಾಡೋದ್ರಿಂದ ಸೊ ಅದ್ರ ಪಾಡಿಗದು ಸೊ ವಾಚ್ ಅವರ್ ಗೇನ್ ಆಗ್ತಾ ಬರುತ್ತೆ. ಲೈವ್ ಮಾಡೋದ್ರಿಂದ ಸೊ ಅವರ ಒಂದು ಲೈವ್ನ ನೀವು ಅಬ್ಸರ್ವ್ ಮಾಡಿ ಕೇಳಿ, ಯಾವ ರೀತಿ ಮಾತಾಡ್ತಾರೆ, ಏನ್ ಕೇಳ್ತಾರೆ, ಸೊ ಹೇಗ್ ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ ನೀವು ಅಬ್ಸರ್ವ್ ಮಾಡಿ. ಸೊ ಅವಾಗ ಏನಾಗುತ್ತೆ, ಸೊ ನಿಮಗೂ ಒಂದು ಮೋಟಿವೇಶನ್ ಸಿಗುತ್ತೆ. ಸೊ ಹೇಗೆ ನಾವು ಲೈವ್ ಮಾಡಬೇಕು, ಯಾವ ರೀತಿ ಮಾತಾಡಬೇಕು, ಡೈಲಿ ಅವ್ರ ಲೈವಿಗೆ ಹೋಗಿ ಅಟೆಂಡ್ ಆಗಿ ಸೊ ಮಾತಾಡೋದು ಹೇಗೆ ಮಾತಾಡ್ತಾರೆ ಅನ್ನೋದನ್ನ ಕೇಳಿ, ಸೊ ಅದನ್ನ ಬಂದು ನೀವು ಕೂಡ ಲೈವ್ ಮಾಡಿ. ಸೊ ತುಂಬಾನೇ ಚೆನ್ನಾಗಾಗುತ್ತೆ. ನಿಮ್ಮ ಒಂದು ಏನು ವಾಚ್ ಅವರ್ ಇದೆಯಲ್ಲ, ಸೊ ಅದು ಏನು ಡೌನ್ ಆಗಿರುತ್ತಲ್ಲ, ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇವಾಗ ನೋಡಿ, ಒಂದೇ ತರ ನಾವು ಕಂಟೆಂಟ್ ಮಾಡ್ತಿದೀವಿ, ಸೊ ಏನ್ ಮಾಡೋದು, ಅದು ವ್ಯೂಸೇ ಬರ್ತಾ ಇಲ್ಲ, ಸೊ ಬಹಳ ಬೇಜಾರು ಅನಿಸ್ತಾ ಇರುತ್ತೆ. ಸೊ ಅವಾಗ ನಿಮ್ಮ ಒಂದು ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಿ. ಸೊ ನೀವೊಂದು ಎಡಿಟ್ ಮಾಡೋ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಿ. ಚೇಂಜ್ ಮಾಡ್ಕೊಂಡು ಸೊ ನೀವು ಮಾತಾಡುವಂಥ ಒಂದು ಶೈಲಿನ ಚೇಂಜ್ ಮಾಡ್ಕೊಳ್ಳಿ. ಸೊ ಇದರಿಂದ ನೋಡಿ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆಯೇ ಹೊಸ ಹೊಸ ರೆಸಿಪೀಸ್ನ ಟ್ರೈ ಮಾಡಿ ಹಾಕಿ, ಹೊಸ ಹೊಸ ಕಂಟೆಂಟ್ ಮೇಲೆ ವಿಡಿಯೋಸ್ ಮಾಡಿ ಹಾಕಿ. ಮತ್ತೆ ದಿನದಲ್ಲಿ ಒಂದು 3 ಟೈಮ್ ಆದರೂ ಸೊ ನೀವು ಲೈವ್ ಮಾಡಬೇಕಾಗುತ್ತೆ. ಸೊ 1 ಅವರ್ ಟೈಮ್ ಕೊಡಿ, ಸೊ ಸಾಕು. ಇದರಿಂದನೂ ಕೂಡ watch hour day by day gain ಆಗುತ್ತೆ. ಸೊ ನೀವು ಅವಾಗ ಚೆಕ್ ಮಾಡಿ ನೋಡ್ಬೋದು, ಸೊ ದಿನದಲ್ಲಿ ಎಷ್ಟು ವಾಚ್ ಅವರ್ ಬರುತ್ತೆ, 5, 6, 7 ಈ ತರ ವಾಚ್ ಅವರ್ ಗೇನ್ ಆಗ್ತಾ ಇರುತ್ತೆ. ಅಂಥವ್ರಿಗೆ 20-30 watch hour day by day gain ಆದ್ರೆ ಸೊ ಅಲ್ಲಿಗೆ ಬೇಗ ಹಾಗೆ ಬಿಡುತ್ತಲ್ವಾ 4000 ವಾಚ್ ಅವರು. ನೋಡಿ, ಇವಾಗ ನೀವು ಕಂಟೆಂಟ್ನ ಹುಡ್ಕೋಂಥ ಅವಶ್ಯಕತೆನೇ ಇಲ್ಲ. ಸೊ ಕಂಟೆಂಟ್ ಕೂಡ ಟಾಪ್ ಸರ್ಚಲ್ಲಿ ಹೋಗಿ ಕಂಟೆಂಟ್ನ ಹುಡುಕಿದ್ರೆ ಸೊ ಅಲ್ಲೂ ಕೂಡ YT ಅವರು ಸಜೆಸ್ಟ್ ಮಾಡ್ತಾರೆ ನಮಗೆ, ಯಾವ ಕಂಟೆಂಟ್ ಮೇಲೆ ನೀವು ವಿಡಿಯೋ ಮಾಡಿದ್ರೆ ಸೊ ಇದಕ್ಕೆ ವ್ಯೂಸ್ ರೀಚ್ ಆಗುತ್ತೆ ಅನ್ನೋದು ಕೂಡ ನಮಗೆ ತಿಳಿಸ್ತಾ ಹೋಗ್ತಾರೆ. ಹಾಗೆಯೇ ಇವಾಗ ಹೊಸ ಒಂದು ಫ್ಯೂಚರ್ ಬಿಟ್ಟಿದ್ದಾರೆ, ಯೂಟ್ಯೂಬ್ ಸ್ಟುಡಿಯೋ ಆಸ್ಕ್ ಅಂತೇಳಿ. ಸೊ ಅದರಲ್ಲಿ ನಿಮ್ಮ ಒಂದು ಏನೇ ಪ್ರಾಬ್ಲಮ್ ಇದ್ರು ಸೊ ಅದರಲ್ಲಿ ನೀವು ಕೇಳ್ಬೋದು, ಕನ್ನಡದಲ್ಲೂ ಕೂಡ ಕೇಳ್ಬೋದು, ಸೊ ಇಂಗ್ಲಿಷಲ್ಲೂ ಕೂಡ ಕೇಳ್ಬೋದು. ನೀವು ಯಾವುದೇ ರೀತಿ ಭಾಷೆಯಲ್ಲೂ ಕೂಡ ಕೇಳಿದ್ರೆ ಸೊ ಅದು ಆನ್ಸರ್ ಮಾಡುತ್ತೆ.
ಸೊ ತುಂಬಾ ಚೆನ್ನಾಗಿದೆ ಆ ಒಂದು ಯೂಟ್ಯೂಬ್ ಸ್ಟುಡಿಯೋ ಆಸ್ಕ್ ಕ್ವಶನ್ ಅಂತೇಳಿ. ಸೊ ಎಷ್ಟು ಚೆನ್ನಾಗಿ ನಮ್ಮ ಒಂದು ಏನೇ ಡೌಟ್ಸ್ ಇದ್ರೆ, ನಾವು ಏನ್ ಕಂಟೆಂಟ್ ಮೇಲೆ ನಾವು ವಿಡಿಯೋ ಮಾಡಿದ್ರೆ ಸೊ ಇದು ವ್ಯೂಸ್ ಬರುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಅಲ್ಲಿ ಶೋ ಆಗುತ್ತೆ. ಹಾಗೆಯೇ ಹ್ಯಾಶ್ಟ್ಯಾಗ್ ಹೇಗೆ ಹಾಕ್ಬೋದು ಸೊ ಅನ್ನೋದ್ರ ಬಗ್ಗೆನೂ ಕೂಡ ನಮಗೆ ಶೋ ಆಗುತ್ತೆ. ಸೊ ನಾವು ನಮ್ಮ ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ಸೊ ಆ ಒಂದು ಯೂಟ್ಯೂಬ್ ಸ್ಟುಡಿಯೋ ಆಸ್ಕ್ ಸೊ ನಮಗೆ ಉತ್ತರ ನೀಡುತ್ತೆ. ನೀವು ಇದಿಷ್ಟು ಫಾಲೋ ಮಾಡಿದ್ರೆ ಸೊ ನೀವು 1000 ಸಬ್ಸ್ಕ್ರೈಬರ್, 4000 ವಾಚ್ ಅವರ್ನ ನೋಡೋದಕ್ಕೆ ಹೋಗ್ಬೇಡಿ. ಸೊ ಅದು ಆಟೋಮೆಟಿಕ್ಲಿ ಆಗಿ ಗೇನ್ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ವ್ಯೂಸ್ ಬರುತ್ತಾ, ಇದಕ್ಕೆ ವ್ಯೂಸ್ ಬರಲ್ವಾ, ಸೊ ಡೈಲಿ ನಾವು ನೋಡ್ತಾ ಇರ್ತೀವಿ. ಸೊ ನೀವು ಅದನ್ನ ತಲೆಯಲ್ಲಿ ಇಟ್ಕೋಬೇಡಿ ನಿಜವಾಗ್ಲು. ಸೊ ವ್ಯೂಸ್ ಬರುತ್ತಾ ಬಿಡುತ್ತೋ ಅದು ಸೆಕೆಂಡ್ರಿ. ಸೊ ಆದ್ರೆ ನಾವು ಡೈಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರಬೇಕು. ಸೊ ಅದು ನಮ್ಮ ಕೆಲಸ ಸೊ ಅಲ್ವಾ. ಸೊ ಈ ರೀತಿ ಮಾಡೋದ್ರಿಂದ ಸೊ ಆಟೋಮೆಟಿಕ್ಲಿ ಡೈಲಿ ನಮಗೆ ವ್ಯೂಸ್ ಬಂದೇ ಬರುತ್ತೆ. ಆಮೇಲೆ ವಿಡಿಯೋ ನೀವು ಅಪ್ಲೋಡ್ ಮಾಡಿ ಒಂದಿನ ಎರಡು ದಿನ ಆದ್ಮೇಲೆ ಇದಕ್ಕೆ ವ್ಯೂಸೇ ಬಂದಿಲ್ಲ ಅಂತೇಳಿ ಡಿಲೀಟ್ ಮಾಡಕ್ ಮಾತ್ರ ಹೋಗ್ಬೇಡಿ. ಸೊ ಡಿಲೀಟ್ ಮಾಡಿದ್ರೆ ಏನಾಗುತ್ತೆ, ಸೊ ನಮ್ಮ ಒಂದು ವಿಡಿಯೋಸು ಅಷ್ಟಾಗಿ ರೀಚ್ ಯಾವುದು ಕೂಡ ಆಗೋದಿಲ್ಲ. ಸೊ ನೀವು ಡಿಲೀಟ್ ಮಾಡದೇ ಇರೋಂತಹ ವಿಡಿಯೋಸ್ ಅಪ್ಲೋಡ್ ಮಾಡಿರ್ತೀರಲ್ಲ, ಆ ವಿಡಿಯೋ ಒಂದು 15 ಡೇಸ್ ಇಲ್ಲ ಒಂದು ಮಂತ್ ಬಿಟ್ಟು ನೋಡಿ ಆ ವಿಡಿಯೋಗೆ ವ್ಯೂಸ್ ಎಷ್ಟು ಬಂದಿರುತ್ತೆ ಅಂತೇಳಿ. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ಅಪ್ಲೋಡ್ ಮಾಡಿದ ನಂತರ ವಿಡಿಯೋನ ಡಿಲೀಟ್ ಮಾಡಬೇಡಿ. ಸೊ ನೋಡಿದ್ರೆ ಇಷ್ಟು ಕೆಲಸ ನೀವು ಮಾಡ್ತಾ ಬನ್ನಿ, 15 ಡೇಸಲ್ಲೇ ನಿಮ್ಮ ಒಂದು ವಾಚ್ ಅವರ್ ಆಗಿರ್ಬೋದು, ಸಬ್ಸ್ಕ್ರೈಬರ್ ಆಗಿರ್ಬೋದು ಕಂಪ್ಲೀಟ್ ಆಗಿಲ್ಲ ಅಂತ ಹೇಳಿದ್ರೆ ಸೊ ಆವಾಗ ಹೇಳಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಂದಷ್ಟು ವಿಡಿಯೋಸ್ ಒಂದಿಗೆ, ಮತ್ತೊಂದಷ್ಟು ಟಿಪ್ಸ್ ಒಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ಲವ್ you all.